ತಿಳಿಯದೋ ನಿನ್ನಾಟ ತಿರುಪತಿ ವೆಂಕಟ, ತಿಳಿಯದೋ ನಿನ್ನಾಟ ತಿರುಪತಿ ವೆಂಕಟ. ಕೊಳೆವ ನೀರೊಳು ಗೆಲುವ ಮೋರೆಯ ನೆಲವ ನೋಡುತ್ತ ಸುಳಿವ ಕಂಬದಿ ಇಳಿಯ ನಳಿದ ಬಳಿರೆ ಭಾರ್ಗವ ಖಳನ ಛೇದಿಸಿಕೊಳ್ಳಲ ಧ್ವನಿಗೆ ನಳಿನ ಮುಖಿಯರು ನಾಚಿಸುತ್ತವಲು ಹಯವ ನೇರಿದ ಹವಣೆಗಾರನೆ, ತಿಳಿಯದೋ ನಿನ್ನಾಟ ತಿರುಪತಿ ವೆಂಕಟ, ತಿಳಿಯದೋ ನಿನ್ನಾಟ ತಿರುಪತಿ ವೆಂಕಟ. ಆರು ಬಲ್ಲರು ನಿನ್ನ ಶ್ರೀಲಕುಮಿ ಮನಸ್ಸಿಗೆ ತೋರಿದೆಯೋ ಪೊರಬೊಮ್ಮ, ಆರು ಬಲ್ಲರು ನಿನ್ನ ಶ್ರೀಲಕುಮಿ ಮನಸ್ಸಿಗೆ ತೋರಿದೆಯೋ ಪೊರಬೊಮ್ಮ. ಉಳಿದವರು ಬಲ್ಲರೆ ನೀರಜಾಸನ ಬೊಮ್ಮ, ಇದು ನಿನ್ನ ಮರ್ಮ, ಇದು ನಿನ್ನ ಮರ್ಮ. ನೀರೊಳಗೆ ಮನೆ ಭಾರ ಬೆನ್ನಲಿ ಕೋರೆದಾಡಿಹ ನಾರಸಿಂಹನೇ, ಭೂಮಿ ಬೇಡಿದ ಧೀರ ಪುರುಷನೇ ವಾರಿ ಬಂದನ ಮಾರ ಜನಕನೇ, ನಾರಿಯರ ರಥವಳಿದು ತೇಜಯ ನೇರಿ ಮೆರೆಯುವ ಸುಂದರಾಂಗನೆ, ತಿಳಿಯದೋ ನಿನ್ನಾಟ ತಿರುಪತಿ ವೆಂಕಟ, ತಿಳಿಯದೋ ನಿನ್ನಾಟ ತಿರುಪತಿ ವೆಂಕಟ. ಸಕಲ ಮಾಯುವಿದೇನೋ ರಕನ ವಾಯು ಸಕನ ಸಲಹಿದೆ ನೀನು, ಯುಕುತಿಯಿಂದಲಿ ಸ್ತುತಿ ಪರಿಗೆ ಸುರಧೇನೋ ಸುರಕಾಮಧೇನೋ ಸುರಕಾಮಧೇನೋ. ನಿಖಿಳ ವೇದೋದ್ಧಾರ ಗಿರಿಧರ ಅಖಿಳ ಭೂಮಿಯ ತಂದನರಹರಿ, ಯುಕುತಿ ನೆಲ ನಳಿದ ಭಾರ್ಗವ ಮುಕುತಿಗೋಸ್ಕರ ಫಲವ ಸವಿದನೆ, ರುಕುಮಣನುಜನೆ ರಮಣ ಬೌದ್ಧನೆ ಲಕುಮಿ ರಮಣನೆ ಕಲ್ಕಿ ರೂಪಿಯೇ, ತಿಳಿಯದೋ ನಿನ್ನಾಟ ತಿರುಪತಿ ವೆಂಕಟ, ತಿಳಿಯದೋ ನಿನ್ನಾಟ ತಿರುಪತಿ ವೆಂಕಟ.
ನಿನ್ನ ರೂಪಿನ ಲೀಲಾ ನೋಡುವ ಜನಕ್ಕೆ ಕಣ್ಣು ಸಾವಿರವಿಲ್ಲ. ನಿನ್ನ ರೂಪಿನ ಲೀಲಾ ನೋಡುವ ಜನಕ್ಕೆ ಕಣ್ಣು ಸಾವಿರವಿಲ್ಲ. ನಾ ಪಾಡಿ ಪೊಗಳಲು ಪನ್ನಗಾಧಿಪನಲ್ಲ, ನೀನರಿಯಲಿಲ್ಲ, ನೀನರಿಯಲಿಲ್ಲ. ಕಣ್ಣು ಮುಚ್ಚದೆ ಬೆನ್ನ ತೋರುವಿ ಮಣ್ಣು ಕೆದರುವಿ ಚಿನ್ನಗೊಲಿದನೆ ಸಣ್ಣವಾಮನೆ ಅಣ್ಣ ರಾಮನೆ ಪುಣ್ಯ ಪುರುಷನೆ ಬನ್ನ ಬಡುಕನೆ ಹೆಣ್ಣುಗಳ ರಥ ಕೆಡಿಸಿ ತೇಜೆಯ ಬೆನ್ನನೇರಿದ ವ್ಯಾಸ ವಿಠಲ, ಬೆನ್ನನೇರಿದ ವ್ಯಾಸ ವಿಠಲ ತಿಳಿಯದೋ ನಿನ್ನ ತಾ ತಿರುಪತಿ ವೆಂಕಟ, ತಿಳಿಯದೋ ನಿನ್ನಾಟ ತಿರುಪತಿ ವೆಂಕಟ. ಕೊಳೆವ ನೀರೊಳು ಗೆಲುವ ಮೋರೆಯ ನೆಲವ ನೋಡುತ್ತ ಸುಳಿವ ಕಂಬದಿ ಇಳಿಯ ನಳಿದ ಬಳಿರೆ ಭಾರ್ಗವ ಖಳನ ಛೇದಿಸಿಕೊಳ್ಳಲ ಧ್ವನಿಗೆ ನಳಿನ ಮುಖಿಯರು ನಾಚಿಸುತ್ತ ಬಲು ಹಯವ ನೇರಿದ ಹವಣೆಗಾರನೆ ತಿಳಿಯದು ನಿನ್ನಾಟ ತಿರುಪತಿ ವೆಂಕಟ, ತಿಳಿಯದು ನಿನ್ನಾಟ ತಿರುಪತಿ ವೆಂಕಟ, ತಿರುಪತಿ ವೆಂಕಟ, ತಿರುಪತಿ ವೆಂಕಟ.